ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ ಅರವತ್ತ ನಾಲ್ಕನೇ ಶ್ಲೋಕ. ಅನಿವರ್ತಿ ನಿವೃತ್ತಾತ್ಮ ಸಂಕ್ಷೇಪ್ತ ಕ್ಷೇಮಕೃಚ್ಛಿವಃ ಶ್ರೀವತ್ಸವಕ್ಷಾಃ ಶ್ರೀವಾಸಃ ಶ್ರೀಪತಿ ಶ್ರೀಮತಾಂವರಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಎಂಟು ನಾಮಗಳ ಚಿಂತನೆ ಇದೆ. ಅನಿವರ್ತಿ, ನಿವೃತ್ತಾತ್ಮ, ಸಂಕ್ಷೇಪ್ತ, ಕ್ಷೇಮಕೃಚ್ಛಿವಃ, ಶ್ರೀವತ್ಸವಕ್ಷಾಃ, ಶ್ರೀವಾಸಃ, ಶ್ರೀಪತಿ ಶ್ರೀಮತಾಂವರಃ ಎಂಬುದಾಗಿ ಒಟ್ಟು ಎಂಟು ನಾಮಗಳು. ಅದರಲ್ಲಿ ಮೊದಲ ನಾಮ ಅನಿವರ್ತಿ ಎಂಬುದಾಗಿ. ಅನಿವರ್ತಿ ಶಬ್ದಕ್ಕೆ ಅರ್ಥ ನಿವರ್ತಿ ಅಂತ ಹೇಳಿದ್ರೆ ನಿವೃತ್ತರಾಗೋದು. ಇವತ್ತು ನಾವು ಜಗತ್ತಿನಲ್ಲಿ ನೋಡುವಂತೆ ಒಂದು ಕಾರ್ಯದಿಂದಾಗಿ ನಿವೃತ್ತರಾಗೋದು, ಬಿಡುವುದು ಅಂತ ನಾವು ನೋಡ್ತೇವೆ. ಪರಮಾತ್ಮ ಅವನು ಅನಿವರ್ತಿ ಅಂದರೆ ತಾನು ಮಾಡುವಂತಹ ಕಾರ್ಯ ಏನಿದೆ ಅದರಿಂದ ಯಾವತ್ತೂ ಕೂಡ ಹಿಂದೆ ಸರಿಯೋದಿಲ್ಲ, ನಿವೃತ್ತನಾಗುವುದಿಲ್ಲ ಅಂತ. ಅಂದರೆ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಪರಮಾತ್ಮ ಇಡೀ ಜಗತ್ತಿನ ಸೃಷ್ಟಿ, ಸ್ಥಿತಿ, ಸಂಹಾರ ಎಲ್ಲವನ್ನೂ ಕೂಡ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ನಿರಂತರವಾಗಿ ಮಾಡ್ತಾ ಇರ್ತಾನೆ. ತಾನು ಮಾಡುವಂತಹ ಈ ಜಗತ್ತನ್ನು ರಕ್ಷಣೆ ಮಾಡುವಂತಹ ಕೆಲಸ ಏನಿದೆ ಆ ಕೆಲಸದಿಂದಾಗಿ ಯಾವತ್ತೂ ಕೂಡ ಹಿಂದೆ ಸರಿಯೋದಿಲ್ಲ ಪರಮಾತ್ಮ, ನಿವೃತ್ತನಾಗುವುದಿಲ್ಲ. ನಿರಂತರವಾಗಿ ಇದು ಮುಂದುವರಿತಾನೇ ಇರ್ತದೆ. ಹಾಗಾಗಿ ಪರಮಾತ್ಮನಿಗೆ ಅನಿವರ್ತಿ ಎಂಬುದಾಗಿ ಹೆಸರು, ನಿವೃತ್ತನಾಗುವುದಿಲ್ಲ ಎಂಬುದಾಗಿ. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಅನಿ ಅಂತ ಹೇಳಿದ್ರೆ ಜೀವರು, ಅಂದ್ರೆ ನಾವೆಲ್ಲರೂ ಆತ್ಮರು. ಅನಿಗಳನ್ನು ವರ್ತಯತಿ ಅಂದ್ರೆ ಜಗತ್ತಿನಲ್ಲಿ ಅವರನ್ನು ಮುನ್ನಡೆಸ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅನಿವರ್ತಿ ಎಂಬುದಾಗಿ ಹೆಸರು. ಹೀಗೆ ತಾನು ಮಾಡುವಂತಹ ಈ ಜಗತ್ತಿನ ರಕ್ಷಣೆಯ ಕೆಲಸದಿಂದಾಗಿ ಪರ ಪರಮಾತ್ಮ ಯಾವತ್ತು ಹಿಂದೆ ಸರಿಯುವುದಿಲ್ಲ, ನಿವೃತ್ತನಾಗುವುದಿಲ್ಲ. ಹಾಗಾಗಿ ಪರಮಾತ್ಮನಿಗೆ ಅನಿವರ್ತಿ ಎಂಬುದಾಗಿ ಹೆಸರು. ಇನ್ನು ಜೀವರಿಗೆ ಪರಮಾತ್ಮ ನಿಯಾಮಕನಾಗಿ ಅವರನ್ನು ಮುಂದೆ ನಡೆಸ್ತಾ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅನಿವರ್ತಿ ಎಂಬುದಾಗಿ ಹೆಸರು.
ಮುಂದಿನ ನಾಮ ನಿವೃತ್ತಾತ್ಮ ಅಂತ. ಇದು ಇದಕ್ಕೆ ವಿರುದ್ಧವಾದಂತಹ ಪದ. ಅನಿವರ್ತಿ ಶಬ್ದಕ್ಕೆ ಏನಂತ ಅರ್ಥ? ನಿವೃತ್ತನಾಗುವುದಿಲ್ಲ ಅಂತ. ಈ ನಿವೃತ್ತಾತ್ಮ ಶಬ್ದಕ್ಕೆ ನಿವೃತ್ತನಾಗ್ತಾನೆ ಅಂತ. ಎರಡೂ ಪರಸ್ಪರ ವಿರುದ್ಧ ಪದಗಳು ಮೇಲ್ನೋಟಕ್ಕೆ ನೋಡಿದರೆ. ಅದೇ ಒಳಗೆ ಹೊಕ್ಕಿ ನೋಡಿದಾಗ ನಿವೃತ್ತಾತ್ಮ ಶಬ್ದಕ್ಕೆ ಅರ್ಥ ಪರಮಾತ್ಮ ನಿವೃತ್ತನಾಗಿ ಇರ್ತಾನೆ ಅಂತೆ. ನಿವೃತ್ತನಾಗಿ ಇರೋದು ಅಂತ ಹೇಳಿದ್ರೆ ಹಿಂದೆ ಸರಿಯೋದು ಅಂತ ಅರ್ಥ ಅಲ್ಲ, ಅದರ ಮೇಲೆ ಯಾವುದೇ ರೀತಿಯಾದಂತ ಅಭಿಮಾನ ಇರೋದಿಲ್ಲ ಅಂತ. ಅಂದರೆ ಪರಮಾತ್ಮ ಇಡೀ ಜಗತ್ತನ್ನು ತಾನೇ ಮುಂದೆ ನಿಂತು ಸೃಷ್ಟಿ ಮಾಡ್ತಾನೆ, ಅದನ್ನು ಚೆನ್ನಾಗಿ ರಕ್ಷಣೆ ಮಾಡ್ತಾನೆ, ಕೊನೆಗೆ ಅದನ್ನು ತಾನೇ ಸಂಹಾರ ಮಾಡ್ತಾನೆ. ಯಾವುದೇ ಒಬ್ಬ ವ್ಯಕ್ತಿ ತಾನು ಇಷ್ಟಪಟ್ಟು ಸೃಷ್ಟಿ ಮಾಡಿದಂತಹ, ರಕ್ಷಣೆ ಮಾಡಿದಂತಹ ವಸ್ತುಗಳನ್ನು ನಾಶ ಮಾಡಲಿಕ್ಕೆ ಇಚ್ಛೆ ಪಡೋದಿಲ್ಲ. ಒಂದು ವೇಳೆ ನಾಶ ಮಾಡುವಂತಹ ಪ್ರಸಂಗ ಬಂದರೂ ಕೂಡ ದುಃಖದಿಂದಾಗಿ, ಬೇಸರದಿಂದಾಗಿ ಅದನ್ನು ನಾಶ ಮಾಡ್ತಾನೆ. ಯಾಕೆ? ಆ ವ್ಯಕ್ತಿಗೆ ಆ ವಸ್ತುವಿನ ಮೇಲೆ ಅಭಿಮಾನ ಇರುತ್ತೆ. ತಾನು ಸೃಷ್ಟಿ ಮಾಡಿದಂತಹ, ತಾನು ನಿರ್ಮಾಣ ಮಾಡಿದಂತಹ ವಸ್ತು ತುಂಬಾ ಚಂದಾಗಿ ಚೆನ್ನಾಗಿದೆ, ಹಾಗೆ ಹೀಗೆ ಅಂತ ಅದರ ಮೇಲೆ ಅಭಿಮಾನ ಇರುತ್ತೆ. ಆದರೆ ಪರಮಾತ್ಮ ಹಾಗಲ್ಲ, ಅವನು ನಿವೃತ್ತ ಆತ್ಮ, ಯಾರ ಮೇಲೆಯೂ ಕೂಡ ಅಭಿಮಾನ ಇಲ್ಲದೆ ಇರುವಂತೆ ತಾನೇ ಸೃಷ್ಟಿ ಮಾಡಿ ರಕ್ಷಣೆ ಮಾಡಿದಂತಹ ಜಗತ್ತನ್ನು ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ನಿವೃತ್ತಾತ್ಮ ಎಂಬುದಾಗಿ ಹೆಸರು, ಅಭಿಮಾನ ರಹಿತ ಅಂತ. ಅದೇ ರೀತಿಯಾಗಿ ಯಾರ ಮೇಲೆ ಆಗಲಿ, ದೇವತೆಗಳ ಮೇಲೆ ಆಗಲಿ, ಮನುಷ್ಯರ ಮೇಲೆ ಆಗಲಿ, ಯಾರಲ್ಲೂ ಕೂಡ ವಿಶೇಷ ಪ್ರೀತಿ ಅಂತ ಇಲ್ಲ. ಅವರವರ ಯೋಗ್ಯತೆಗೆ ತಕ್ಕಂತೆ ಅವರಿಗೆ ಒಳ್ಳೆಯದನ್ನು ಕೆಟ್ಟದನ್ನು ಮಾಡ್ತಾ ಹೋಗ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ನಿವೃತ್ತಾತ್ಮ, ಅಭಿಮಾನ ರಹಿತನಾದವನು ಎಂಬುದಾಗಿ ಈ ಶಬ್ದಕ್ಕೆ ಅರ್ಥ. ಇನ್ನು ಮುಂದಿನ ನಾಮ ಆರ್ನೂರ ಮೂರನೇ ನಾಮ ಸಂಕ್ಷೇಪ್ತ ಎಂಬುದಾಗಿ. ಸಂಕ್ಷೇಪ್ತ ಶಬ್ದಕ್ಕೆ ಅರ್ಥ ಇಡೀ ಜಗತ್ತು ಅತ್ಯಂತ ವಿಸ್ತಾರವಾಗಿ ಇದೆ. ಇಷ್ಟು ದೊಡ್ಡ ಜಗತ್ತು, ಅಷ್ಟು ದೊಡ್ಡ ಜಗತ್ತನ್ನು ಪರಮಾತ್ಮ ಪ್ರಳಯ ಕಾಲದಲ್ಲಿ ತನ್ನ ಹೊಟ್ಟೆಯ ಒಳಗಡೆ ಸಂಕ್ಷೇಪ ಮಾಡಿ ಇಟ್ಕೊಳ್ತಾನೆ ಅಂತೆ. ಸಂಕ್ಷೇಪ ಅಂತ ಹೇಳಿ ನಿಮ್ಗೆ ಗೊತ್ತಿರುವಂತೆ ಚಿಕ್ಕದ್ ಮಾಡೋದು ಅಂತ. ಈಗ ಒಂದು ಯಾವುದೋ ಒಂದು ದೊಡ್ಡ ಶ್ಲೋಕ ಇರ್ತದೆ, ಅದಕ್ಕೆ ಹತ್ತಾರು ರೀತಿ ಅರ್ಥ ಇರ್ತವೆ, ಅದನ್ನ ಸಂಕ್ಷೇಪ ಮಾಡಿ ಹೇಳಿ ಅಂತ ಹೇಳ್ತಾರೆ ಯಾರಾದ್ರೂ, ಚಿಕ್ಕದಾಗಿ ಹೇಳಿ ಅಂತ. ಹಾಗೆ ಸಂಕ್ಷೇಪ್ತ ಅಂತ ಹೇಳಿ ಸಂಕ್ಷೇಪ ಮಾಡೋದು, ಚಿಕ್ಕದಾಗಿ ಮಾಡುವುದು ಅಂತ. ಪರಮಾತ್ಮ ಅತ್ಯಂತ ವಿಸ್ತಾರವಾದಂತಹ ಈ ಜಗತ್ತನ್ನು ಸಂಕ್ಷೇಪವನ್ನಾಗಿ ಮಾಡಿ ತನ್ನ ಹೊಟ್ಟೆಯ ಒಳಗಡೆ ಇಟ್ಟುಕೊಳ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸಂಕ್ಷೇಪ್ತ ಎಂಬುದಾಗಿ ಹೆಸರು.
ಜಗತ್ತನ್ನು ಚಿಕ್ಕದಾಗಿ ಮಾಡಿ ತನ್ನ ಹೊಟ್ಟೆಯ ಒಳಗಡೆ ಇಟ್ಟುಕೊಳ್ಳುವವನು ಅಂತ. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮನ ಅನೇಕ ಅವತಾರ ರೂಪಗಳಿವೆ. ಆ ಎಲ್ಲ ರೂಪಗಳನ್ನು ಕೂಡ ಪರಮಾತ್ಮ ತನ್ನ ಮೂಲ ರೂಪದಲ್ಲಿ ಹೋಗಿ ಸೇರಿಸ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸಂಕ್ಷೇಪ್ತ ಎಂಬುದಾಗಿ ಹೆಸರು. ಹೀಗೆ ಪ್ರಳಯ ಕಾಲದಲ್ಲಿ ಇಡೀ ವಿಸ್ತಾರವಾದಂತಹ ಈ ಜಗತ್ತನ್ನು ತನ್ನ ಹೊಟ್ಟೆಯ ಒಳಗಡೆ ಸಂಕ್ಷೇಪವನ್ನಾಗಿ ಮಾಡಿ ಚಿಕ್ಕದಾಗಿ ಮಾಡಿ ಇಟ್ಕೊಳ್ತಾನೆ. ಹಾಗಾಗಿ ಸಂಕ್ಷೇಪ್ತ. ತನ್ನ ಎಲ್ಲ ಅವತಾರ ರೂಪಗಳನ್ನು ಕೂಡ ಮೂಲ ರೂಪದಲ್ಲಿ ಸಂಕ್ಷೇಪವಾಗಿ ಸೇರಿಸ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸಂಕ್ಷೇಪ್ತ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಆರ ಆರ್ನೂರ ನಾಲ್ಕನೇ ನಾಮ ಕ್ಷೇಮಕೃತ್ ಶಿವಃ ಎಂಬುದಾಗಿ. ಕ್ಷೇಮಕೃತ್ ಶಿವಃ ಶಬ್ದಕ್ಕೆ ಅರ್ಥ ಕ್ಷೇಮ ಅಂತ ಹೇಳಿದ್ರೆ ಮಂಗಳ, ಕ್ಷೇಮಕೃತ್ ಅಂತ ಹೇಳಿದ್ರೆ ಮಂಗಳವನ್ನು ಉಂಟು ಮಾಡುವಂತಹ ಶಿವಸ್ವರೂಪಿ. ಅಂದ್ರೆ ಶಿವ ಅಂತ ಹೇಳಿದ್ರೆ ಮಂಗಳ ಅಂತ. ನಾವು ಹಿಂದೆ ಅನೇಕ ಸಲ ಕೇಳಿದಂತೆ ನಾವು ಒಬ್ಬರಿಗೆ ಏನಾದ್ರು ಕೊಡಬೇಕು ಅಂತ ಹೇಳಿದ್ರೆ ಅದು ನಮ್ಮ ಹತ್ತಿರ ಇರ್ಬೇಕು ಮೊದಲು. ಹಾಗಾಗಿ ಪರಮಾತ್ಮ ಇಡೀ ಜಗತ್ತಿಗೆ ಕ್ಷೇಮವನ್ನು ಮಂಗಳವನ್ನು ಉಂಟು ಮಾಡುವಂತಹ ತಾನು ಶಿವ ಮಂಗಲ ಸ್ವರೂಪಿ ಅಂತ. ಪರಮಾತ್ಮ ಪರಮ ಮಂಗಲ ಸ್ವರೂಪಿಯಾಗಿದ್ದಾನೆ. ಹಾಗಾಗಿ ಪರಮಾತ್ಮ ಇಡೀ ಜಗತ್ತಿಗೆ ಮಂಗಲ್ಯವನ್ನು ಮಂಗಳವನ್ನು ಉಂಟು ಮಾಡ್ತಾನೆ ಅಂತ. ಹೀಗೆ ಇಡೀ ಜಗತ್ತಿಗೆ ಮಂಗಳವನ್ನು ಉಂಟು ಮಾಡುವಂತಹ ಪರಮ ಮಂಗಳ ಸ್ವರೂಪಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕ್ಷೇಮಕೃತ್ ಶಿವಃ ಎಂಬುದಾಗಿ ಹೆಸರು. ನಾವು ವಿಷ್ಣು ಸಹಸ್ರನಾಮದ ಪ್ರಾಸ್ತಾವಿಕದಲ್ಲಿ ನೋಡುವಂತೆ ಪವಿತ್ರಾಣಾಂ ಪವಿತ್ರಮ್ಯೋ ಮಂಗಲಾನಾಂ ಚ ಮಂಗಲಂ ಎಂಬುದಾಗಿ ಜಗತ್ತಿನಲ್ಲಿ ಯಾವುದ್ಯಾವುದು ಮಂಗಲಕರವಾದಂತಹ ವಸ್ತುಗಳಿವೆಯೋ ಆ ಎಲ್ಲ ವಸ್ತುಗಳಿಗೂ ಕೂಡ ಮಾಂಗಲ್ಯವನ್ನು ತಂದುಕೊಟ್ಟವನು ಪರಮಾತ್ಮ ಅಂತ. ಹೀಗೆ ಕ್ಷೇಮಕೃತ್ ಶಿವಃ, ಮಂಗಲವನ್ನುಂಟು ಮಾಡುವಂತಹ ಪರಮ ಮಂಗಲ ಸ್ವರೂಪಿ ಪರಮಾತ್ಮ ಎಂಬುದಾಗಿ ಅರ್ಥ. ಇದು ಒಂದು ರೀತಿಯಾದಂತಹ ಅರ್ಥ. ಇದು ಸಜ್ಜನರಿಗೆ. ಅದೇ ದುರ್ಜನರಿಗೆ ಕ್ಷೇಮಂ ಕೃಂತತಿ, ಕೃಂತತಿ ಅಂತ ಹೇಳಿ ನಾಶ ಮಾಡ್ತಾನೆ ಅಂತ. ಸಜ್ಜನರಿಗೆ ಆ ಮಾಂಗಲ್ಯವನ್ನು ನಾಶ ಮಾಡುವಂತಹ ಮಂಗಲ ಸ್ವರೂಪಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕ್ಷೇಮಕೃತ್ ಶಿವಃ ಎಂಬುದಾಗಿ ಹೆಸರು. ಹೀಗೆ ಸಜ್ಜನರಿಗೆ ಮಂಗಳವನ್ನು ಉಂಟು ಮಾಡ್ತಾನೆ, ದುರ್ಜನರಿಗೆ ಮಾಂಗಲ್ಯವನ್ನು ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಕ್ಷೇಮಕೃತ್ ಶಿವಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಶ್ರೀವತ್ಸವಕ್ಷಾಹ ಎಂಬುದಾಗಿ. ಶ್ರೀವತ್ಸವಕ್ಷಾಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಅವನ ವಕ್ಷಸ್ಥಳದಲ್ಲಿ, ಎದೆಯಲ್ಲಿ ಶ್ರೀವತ್ಸ ಎಂಬಂತಹ ಒಂದು ಚಿಹ್ನೆ ಇದೆ. ಆ ಶ್ರೀವತ್ಸ ಚಿಹ್ನೆ ನಾವು ಭಾಗವತದಲ್ಲಿ ಕೇಳುವಂತೆ ಕೆಂಪು ಮತ್ತು ಕಪ್ಪು ಬಣ್ಣದಿಂದ ಮಿಕ್ಸ್ ಆಗಿರುವಂತಹ ಒಂದು ವಿಶೇಷವಾದಂತಹ ಚಿಹ್ನೆ. ಅಂತಹ ಚಿಹ್ನೆ ಎಂಬುದು ಆ ಪರಮಾತ್ಮನ ವಕ್ಷಸ್ಥಳದಲ್ಲಿ ಇದೆ. ನಾವು ಭಾಗವತದಲ್ಲಿ ಕೇಳುವಂತೆ ಆ ಯಾವ ಪೌಂಡ್ರಕ ವಾಸುದೇವನ ಕಥೆಯನ್ನು ಕೇಳುತ್ತೇವೆ. ಆ ಪೌಂಡ್ರಕ ವಾಸುದೇವ ತಾನೂ ಕೂಡ ಪರಮಾತ್ಮ ಅಂತ ಆ ಪರಮಾತ್ಮನ ರೀತಿಯಲ್ಲಿ ಇಮಿಟೇಟ್ ಎಲ್ಲ ಮಾಡ್ತಾ ಇದ್ದ. ಎಲ್ಲ ಆಯ್ತು, ಅವನಿಗಿದ್ದದ್ದು ಎರಡೇ ಕೈಗಳು, ಅವನು ಪರಮಾತ್ಮನ ರೀತಿ ನಾಲ್ಕು ಕೈಗಳು ಬೇಕು ಅಂತ ಏನೋ ಆರ್ಟಿಫಿಷಿಯಲ್ ಕೈಗಳನ್ನೆಲ್ಲ ಮಾಡಿಸ್ಕೊಂಡ, ಎಲ್ಲ ಮಾಡಿಸ್ಕೊಂಡ, ಆರ್ಟಿಫಿಷಿಯಲ್ ಗರುಡನನ್ನು ಮಾಡಿಸಿದ, ಎಲ್ಲ ಆಯ್ತು. ಆದರೆ ಎದೆಯಲ್ಲಿ ಶ್ರೀವತ್ಸ ಚಿಹ್ನೆ ಬರಲಿಲ್ಲ. ಪರಮಾತ್ಮನಿಗೆ ಅದು ಸ್ವಾಭಾವಿಕವಾಗಿ ಇತ್ತು. ಆದ್ರೆ ಪೌಂಡ್ರಕ ವಾಸುದೇವನಿಗೆ ಶ್ರೀವತ್ಸ ಚಿಹ್ನೆ ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಕಪ್ಪು ಬಣ್ಣ ಹಚ್ಕೊಳ್ತಾ ಇದ್ದ, ಮರುದಿನ ಸ್ನಾನ ಮಾಡಿದ ತಕ್ಷಣ ಹೋಗ್ಬಿಡ್ತಾ ಇತ್ತು. ಕೊನೆಗೆ ಮಾಡಿದ ಶ್ರೀವತ್ಸಾರ್ಥೆ ದಗ್ಧ ವಕ್ಷಸ್ಥಳ ಅಂತ ತನ್ನ ಎದೆಯನ್ನೇ ಸುಟ್ಕೊಂಡ್ಬಿಟ್ಟ ಅಂತೆ. ಸುಟ್ಕೊಂಡಿದ್ದಕ್ಕೆ ಆ ಕಪ್ಪು ಕಲೆ ಎಂಬುದು ಪರ್ಮನೆಂಟ್ ಆಗಿ ಅವನ ಎದೆಯಲ್ಲಿ ಉಳಿತು ಎಂಬುದಾಗಿ ಹೇಳ್ತಾರೆ. ಹೀಗೆ ಶ್ರೀವತ್ಸ ಚಿಹ್ನೆಯನ್ನು ಸದಾಕಾಲ ಆ ಪರಮಾತ್ಮನ ಎದೆಯಲ್ಲಿ ಇರುತ್ತೆ. ಹಾಗಾಗಿ ಪರಮಾತ್ಮನಿಗೆ ಶ್ರೀವತ್ಸ ವಕ್ಷಾಹ, ವಕ್ಷಸ್ಥಳದಲ್ಲಿ ಎದೆಯಲ್ಲಿ ಶ್ರೀವತ್ಸ ಚಿಹ್ನೆ ಉಳ್ಳವನು ಎಂಬುದಾಗಿ ಅರ್ಥ. ಇನ್ನು ಆ ಶ್ರೀವತ್ಸ ಚಿಹ್ನೆ ಅಂತ ಹೇಳಿದ್ರೆ ಅದು ಲಕ್ಷ್ಮೀದೇವಿಯ ಪ್ರತೀಕ ಅಂತ ಸ್ವರೂಪ. ಆ ಲಕ್ಷ್ಮೀದೇವಿಯ ಸ್ವರೂಪ ಶ್ರೀ ಅಂತ ಹೇಳಿ ಲಕ್ಷ್ಮೀದೇವಿ. ಅಂತಹ ಲಕ್ಷ್ಮೀದೇವಿಯನ್ನು ಕೂಡ ಸದಾಕಾಲ ತನ್ನ ವಕ್ಷಸ್ಥಳದಲ್ಲಿ ಧರಿಸಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೀವತ್ಸ ವಕ್ಷಾಹ ಎಂಬುದಾಗಿ ಹೆಸರು. ಲಕ್ಷ್ಮೀ ಸ್ವರೂಪವಾದಂತಹ ಶ್ರೀವತ್ಸ ಚಿಹ್ನೆಯನ್ನು ಧರಿಸಿದವನು ಪರಮಾತ್ಮ ಎಂಬುದಾಗಿ. ಇನ್ನು ಮುಂದಿನ ನಾಮ, ಇನ್ನೊಂದು ವಿಶೇಷ ಅರ್ಥ ಶ್ರೀವತ್ಸ ವಕ್ಷಕ್ಕೆ. ಶ್ರೀ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಶ್ರೀವತ್ಸ ಅಂತ ಹೇಳಿದ್ರೆ ಲಕ್ಷ್ಮೀದೇವಿಯ ಮಗ ಯಾರು? ಬ್ರಹ್ಮದೇವರು. ಪರಮಾತ್ಮ ಮತ್ತು ಲಕ್ಷ್ಮೀದೇವಿಯ ಮಗ ಬ್ರಹ್ಮದೇವರು. ಅವನು ಶ್ರೀವತ್ಸ, ಲಕ್ಷ್ಮೀದೇವಿಯ ಮಗ ಅಂತ. ಅವನು ವಕ್ಷಾಹ, ಪರಮಾತ್ಮನ ವಕ್ಷಸ್ಥಳದಲ್ಲಿ ಇದ್ದಾನೆ ಅಂತೆ. ಹೇಗೆ ಅಂದ್ರೆ ಪರಮಾತ್ಮ ಎದೆಯಲ್ಲಿ ಕೌಸ್ತುಭ ಎಂಬಂತಹ ಒಂದು ಮಣಿಯನ್ನು ಧರಿಸಿದ್ದಾನೆ. ಆ ಕೌಸ್ತುಭ ಮಣಿಯ ರೂಪದಲ್ಲಿ ಸಾಕ್ಷಾತ್ ಬ್ರಹ್ಮದೇವರೇ ಇದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಶ್ರೀವತ್ಸ ವಕ್ಷಾಹ, ಲಕ್ಷ್ಮೀದೇವಿಯ ಮಗನಾದಂತಹ ಬ್ರಹ್ಮದೇವರನ್ನು ವಕ್ಷಸ್ಥಳದಲ್ಲಿ ಧರಿಸಿದವನು ಪರಮಾತ್ಮ. ಯಾವ ರೂಪದಲ್ಲಿ? ಕೌಸ್ತುಭ ಮಣಿಯ ರೂಪದಲ್ಲಿ.
ಕೌಸ್ತುಭಮಣಿಯ ರೂಪದಲ್ಲಿ ಲಕ್ಷ್ಮೀದೇವಿಯ ಮಗನಾದಂತಹ ಬ್ರಹ್ಮದೇವರನ್ನು ವಕ್ಷಸ್ಥಳದಲ್ಲಿ ಧರಿಸಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೀವತ್ಸವಕ್ಷಾಹ ಎಂಬುದಾಗಿ ಹೆಸರು. ಹೀಗೆ ಶ್ರೀವತ್ಸ ಚಿಹ್ನೆಯನ್ನು ಧರಿಸಿದವನು ಪರಮಾತ್ಮ. ಆ ಶ್ರೀವತ್ಸನಾದಂತಹ ಲಕ್ಷ್ಮೀಪುತ್ರನಾದಂತಹ ಬ್ರಹ್ಮದೇವರನ್ನು ಕೌಸ್ತುಭ ಮಣಿಯ ರೂಪದಲ್ಲಿ ಧರಿಸಿದಂಥವನು ಪರಮಾತ್ಮ ಎಂಬುದಾಗಿ ಶ್ರೀವತ್ಸವಕ್ಷಾಹ ಶಬ್ದಕ್ಕೆ ಅರ್ಥ. ಇನ್ನು ಮುಂದಿನ ನಾಮ ಶ್ರೀವಾಸಃ ಎಂಬುದಾಗಿ. ಶ್ರೀವಾಸಃ ಶಬ್ದಕ್ಕೆ ಅರ್ಥ ಶ್ರೀ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ. ಆ ಲಕ್ಷ್ಮೀದೇವಿ ನಿರಂತರವಾಗಿ ಪರಮಾತ್ಮನಲ್ಲಿ ವಾಸವಾಗಿದ್ದಾಳೆ. ಹಾಗಾಗಿ ಪರಮಾತ್ಮನಿಗೆ ಶ್ರೀವಾಸಃ ಎಂಬುದಾಗಿ ಹೆಸರು. ಲಕ್ಷ್ಮೀದೇವಿ ಎಲ್ಲಿ ಪರಮಾತ್ಮ ನಿರಂತರ ವಾಸವಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಶ್ರೀವಾಸಃ ಎಂಬುದಾಗಿ ಹೆಸರು. ಇನ್ನು ಶ್ರೀ ಅಂತ ಹೇಳಿದ್ರೆ ಸಮಸ್ತ ವಿಧವಾದಂತಹ ಸಂಪತ್ತು, ಆ ಎಲ್ಲ ಸಂಪತ್ತು ಕೂಡ ಪರಮಾತ್ಮನಲ್ಲಿ ಇದೆ. ಹಾಗಾಗಿ ಪರಮಾತ್ಮನಿಗೆ ಶ್ರೀವಾಸಃ ಎಂಬುದಾಗಿ ಹೆಸರು. ಹೀಗೆ ಲಕ್ಷ್ಮೀದೇವಿಗೆ ಆಶ್ರಯನಾಗಿದ್ದಾನೆ, ಲಕ್ಷ್ಮೀದೇವಿಯಲ್ಲಿ ಇವನು ಇದ್ದಾನೆ, ಎಲ್ಲ ಸಂಪತ್ತುಗಳಿಗೆ ಆಶ್ರಯನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಶ್ರೀವಾಸಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಶ್ರೀಪತಿಹಿ ಎಂಬುದಾಗಿ. ಲಕ್ಷ್ಮೀದೇವಿಗೂ ಪತಿ ಅಂದ್ರೆ ಒಡೆಯ ಪರಮಾತ್ಮ, ಹಾಗಾಗಿ ಶ್ರೀಪತಿಹಿ ಎಂಬುದಾಗಿ ಹೆಸರು. ಲಕ್ಷ್ಮೀದೇವಿಗೆ ಒಡೆಯ, ಅದೇ ರೀತಿಯಾಗಿ ಎಲ್ಲ ವಿಧವಾದಂತಹ ಸಂಪತ್ತಿಗೆ ಒಡೆಯ ಪರಮಾತ್ಮ, ಹಾಗಾಗಿ ಶ್ರೀಪತಿ. ಶ್ರೀ ಶಬ್ದಕ್ಕೆ ವೇದ ಎಂಬುದಾಗಿ ಅರ್ಥ ಇದೆ. ಆ ವೇದಗಳಿಗೂ ಪರಮಾತ್ಮನೇ ಒಡೆಯ, ಹಾಗಾಗಿ ಪರಮಾತ್ಮನಿಗೆ ಶ್ರೀಪತಿ ಎಂಬುದಾಗಿ ಹೆಸರು. ಕೊನೆಯ ನಾಮ ಶ್ರೀಮತಾಂ ವರಹ ಎಂಬುದಾಗಿ. ಶ್ರೀ ಶಬ್ದಕ್ಕೆ ಇಲ್ಲೂ ಅದೇ ಅರ್ಥ, ಸಂಪತ್ತು ಅಂತ. ಸಂಪತ್ತಿನ ಸಂಪತ್ತುಳ್ಳವಂಥವರಲ್ಲಿ, ಶ್ರೀಮಂತರಲ್ಲಿ ವರಹ ಶ್ರೇಷ್ಠ ವ್ಯಕ್ತಿ ಅಂದ್ರೆ ಅತ್ಯಂತ ಶ್ರೀಮಂತ ಅಂತ ಪರಮಾತ್ಮ. ಹಾಗಾಗಿ ಶ್ರೀಮತಾಂ ವರಹ ಎಂಬುದಾಗಿ ಹೆಸರು. ಇನ್ನು ಶ್ರೀ ಅಂತ ಹೇಳಿದ್ರೆ ಕಾಂತಿ ಎಂಬುದಾಗಿ ಅರ್ಥ ಇದೆ. ಪರಮಾತ್ಮ ಅತ್ಯಂತ ದಿವ್ಯವಾದಂತಹ ಕಾಂತಿಯುಳ್ಳವನು, ಹಾಗಾಗಿ ಪರಮಾತ್ಮನಿಗೆ ಶ್ರೀಮತಾಂ ವರಹ ಎಂಬುದಾಗಿ ಹೆಸರು. ಹೀಗೆ ಅತ್ಯಂತ ಸಂಪದ್ಭರಿತನಾದಂತಹ ವ್ಯಕ್ತಿ ಪರಮಾತ್ಮ, ಹಾಗಾಗಿ ಶ್ರೀಮತಾಂ ವರಹ. ಅದೇ ರೀತಿಯಾಗಿ ಉತ್ತಮ ಕಾಂತಿಯುಳ್ಳವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಶ್ರೀಮತಾಂ ವರಹ. ವರಹ ಅಂತಂದ್ರೆ ಶ್ರೇಷ್ಠ ಅಂತ ಈ ರೀತಿಯಾಗಿ ಅರ್ಥ. ಹೀಗೆ ಈ ಅರವತ್ತ ನಾಲ್ಕನೇ ಶ್ಲೋಕದಲ್ಲಿ ಅನಿವರ್ತಿ ನಿವೃತ್ತಾತ್ಮ ಸಂಕ್ಷೇಪ್ತ ಕ್ಷೇಮಕೃತ್ ಶಿವಃ ಶ್ರೀವತ್ಸವಕ್ಷಾಃ ಶ್ರೀವಾಸಃ ಶ್ರೀಪತಿ ಶ್ರೀಮತಾಂ ವರಹ ಎಂಬುದಾಗಿ ಒಟ್ಟು ಎಂಟು ನಾಮಗಳು ಇವೆ. ಇನ್ನು ಮುಂದಿನ ಶ್ಲೋಕ ಶ್ರೀಧ ಶ್ರೀಶ ಶ್ರೀನಿವಾಸ ಶ್ರೀನಿಧಿ ಶ್ರೀ ವಿಭಾವನಃ ಶ್ರೀಧರ ಶ್ರೀಕರ ಶ್ರೇಯ ಶ್ರೀಮಾನ್ ಲೋಕತ್ರಯಾಶ್ರಯ ಎಂಬುದಾಗಿ. ಇದರಲ್ಲಿ ಒಟ್ಟು
ಸರಿ, ಒಂದ್ ನಿಮಿಷ.
ಹ
ಶ್ರೀಮತಾಂಬರದಲ್ಲಿ ಶ್ರೀ ಅಂದ್ರೆ ಕಾಂತಿ ಆಯ್ತು, ವರ ಅಂದ್ರೆ ಶ್ರೇಷ್ಠ ಆಯ್ತು, ಮತ ಅಂದ್ರೆ ಏನಾಯ್ತು?
ಹ್ಮ್ ಮತ್ತಂತ ಹೇಳಿದ್ರೆ ಇರುವವನು ಅಂತ.
ಇಲ್ಲ, ಮತ ಶ್ರೀಮತಾಂ ವರ ಅಂತ.
ಅದೇ ಅದೇ ಶ್ರೀಮತ್ ಅಂತ ಹೇಳಿದ್ರೆ ಶ್ರೀ ಯಾರಲ್ಲಿ ಇದೆಯೋ ಅವನು ಶ್ರೀಮತ್ ಅಂತ,
ಹ್ಮ್ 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 ಮತ
ಇರುವುದು ಅಂತ. ಈಗ ನಾವು ಶ್ರೀಮಂತ ಅಂತ ಕೇಳ್ತೀವಲ್ಲ, ಅಂದ್ರೆ ಸಂಪತ್ತು ಯಾರಲ್ಲಿ ಇದೆಯೋ ಅವನು ಶ್ರೀಮಾನ್, ಶ್ರೀಮತ್ ಅಂತ ಕರ್ಸ್ಕೊಳ್ಳುತ್ತೆ.
ಹೌದೌದು. ಹ್ಮ್
ಮತ್ ಅನ್ನೋದಕ್ಕೆ ಇರುವುದು ಅಂತ.
ಹ್ಮ್ ಶ್ರೇಷ್ಠ ಗೊತ್ತಾಯ್ತು.
ಹಾ, ಅಂದ್ರೆ ಸಂಪತ್ತಿರುವವರಲ್ಲಿ ಅತ್ಯಂತ ಶ್ರೇಷ್ಠ.
ಹ್ಮ್.
ಹ ಮುಂದಿನ ಶ್ಲೋಕ ಹ್ಮ್ ಶ್ರೀಧ ಶ್ರೀಶ ಶ್ರೀನಿವಾಸ ಎಂಬಂತಹ ಶ್ಲೋಕ, ಅರವತ್ತೈದನೇ ಶ್ಲೋಕ. ಅದರಲ್ಲಿ ಐದು ನಾಮಗಳನ್ನು ಇವತ್ತು ಚಿಂತನೆ ಮಾಡೋಣ. ಇದರಲ್ಲಿ ಸಾಮಾನ್ಯವಾಗಿ ಶ್ರೀ ಶ್ರೀ ಎಂಬಂತಹ ಪದನೇ ಬಂದಿದೆ ಜಾಸ್ತಿ. ಅಲ್ಲೆಲ್ಲಾ ಕಡೆ ಶ್ರೀ ಶಬ್ದಕ್ಕೆ ಅದೇ ಅರ್ಥ, ಲಕ್ಷ್ಮೀದೇವಿ, ಸಂಪತ್ತು, ಕಾಂತಿ ಎಂಬುದಾಗಿಯೇ ಅರ್ಥ. ಸುಲಭ ಇದೆ. ಶ್ರೀದಹ ಅಂತ ಹೇಳಿದ್ರೆ, ಶ್ರೀ ಅಂತ ಹೇಳಿದ್ರೆ ಸಂಪತ್ತು, ಅದನ್ನು ದಹ ಅಂದ್ರೆ ದದಾತಿ, ಕೊಡುತ್ತಾನೆ ಅಂತ. ಪರಮಾತ್ಮ ನಮ್ಮ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ಸಂಪತ್ತನ್ನು ಕೊಡುತ್ತಾನೆ. ಅದೇ ರೀತಿಯಾಗಿ ಕಾಂತಿ, ಕಾಂತಿಯನ್ನು ದದಾತಿ ಕೊಡುತ್ತಾನೆ, ಜ್ಞಾನವನ್ನು ಕೊಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶ್ರೀದಹ, ಸಂಪತ್ತನ್ನು ಕೊಡುವವನು, ಕಾಂತಿಯನ್ನು ಕೊಡುವವನು, ಜ್ಞಾನವನ್ನು ಕೊಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೀದಹ ಎಂಬುದಾಗಿ ಹೆಸರು. ಶ್ರೀಶಃ, ಶ್ರೀ ಪ್ಲಸ್ ಈಶಃ, ಲಕ್ಷ್ಮೀದೇವಿಗೂ ಒಡೆಯ ಅಂತ. ಲಕ್ಷ್ಮೀದೇವಿಗೆ ಒಡೆಯ, ಎಲ್ಲ ವಿಧವಾದಂತಹ ಸಂಪತ್ತಿಗೆ ಒಡೆಯ, ಅದೇ ರೀತಿಯಾಗಿ ಜ್ಞಾನಕ್ಕೆ ಒಡೆಯ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೀಶಃ ಎಂಬುದಾಗಿ ಹೆಸರು. ಮುಂದಿನ ಆರ್ನೂರ ಹನ್ನೊಂದನೇ ನಾಮ ಶ್ರೀನಿವಾಸಃ ಎಂಬುದಾಗಿ. ಶ್ರೀನಿವಾಸಃ ಶಬ್ದಕ್ಕೆ ಅರ್ಥ, ಈ ನಾಮ ಎರಡನೇ ಸಲ ಬರ್ತಾ ಇದೆ. ಇಲ್ಲಿ ಶ್ರೀನಿವಾಸಃ ಶಬ್ದಕ್ಕೆ ಅರ್ಥ ಶ್ರೀ ಅಂತ ಹೇಳಿದ್ರೆ ಸಂಪತ್ತು, ನಿವಾಸ ಅಂತ ಹೇಳಿದ್ರೆ ಆಶ್ರಯ ಅಂತ. ಹೇಗೆ ನಾವು ನಮ್ಮ ಮನೆಗೆ ನಿವಾಸ ಅಂತ ಕರಿತೀವಿ, ಯಾಕೆ? ನಮ್ಮನ್ನೆಲ್ಲ ಆಶ್ರಯ ಕೊಟ್ಟು ಆ ಮನೆಯಲ್ಲಿ ಇರ್ತೇವೆ ನಾವೆಲ್ಲ, ಮನೆಯೇ ನಮಗೆ ಆಶ್ರಯ ಕೊಟ್ಟಿರುತ್ತೆ. ಹಾಗೆ ಶ್ರೀನಿವಾಸ, ಲಕ್ಷ್ಮೀದೇವಿಗೆ ಆಶ್ರಯ ಕೊಟ್ಟವನು ಯಾರು ಅಂತ ಹೇಳಿದ್ರೆ ಅದು ಸಾಕ್ಷಾತ್ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೀನಿವಾಸ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಎಲ್ಲ ಸಂಪತ್ತಿಗೆ ಆಶ್ರಯನಾದವನು, ಎಲ್ಲ ಜ್ಞಾನಕ್ಕೆ ಆಶ್ರಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೀನಿವಾಸ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಶ್ರೀನಿಧಿ ಎಂಬುದಾಗಿ. ಶ್ರೀನಿಧಿ ಶಬ್ದಕ್ಕೆ ಅರ್ಥ ಪರಮಾತ್ಮ ಲಕ್ಷ್ಮೀದೇವಿಗೆ ದೊಡ್ಡ ನಿಧಿ ಇದ್ದಂತೆ ಅಂತ. ಲಕ್ಷ್ಮೀದೇವಿಗೆ ಏನೇನು ಬೇಕೋ ಎಲ್ಲವನ್ನೂ ದಯಪಾಲಿಸುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೀನಿಧಿ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಪರಮಾತ್ಮ ದೊಡ್ಡ ಸಂಪತ್ತಿನ ನಿಧಿ, ಜ್ಞಾನದ ನಿಧಿ, ಕಾಂತಿಯ ನಿಧಿ, ಎಲ್ಲವೂ ಕೂಡ ಪರಮಾತ್ಮನಲ್ಲಿ ಪರಿಪೂರ್ಣವಾಗಿ ಇದೆ. ಜ್ಞಾನ ಪರಿಪೂರ್ಣವಾಗಿ ಇದೆ, ಕಾಂತಿ ಪರಿಪೂರ್ಣವಾಗಿದೆ, ಸಂಪತ್ತು ಪರಿಪೂರ್ಣವಾಗಿ ಇದೆ. ಹೀಗೆ ಜ್ಞಾನದ ನಿಧಿ, ಕಾಂತಿಯ ನಿಧಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೀನಿಧಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಶ್ರೀ ವಿಭಾವನಃ ಎಂಬುದಾಗಿ. ಶ್ರೀ ವಿಭಾವನಃ ಶಬ್ದಕ್ಕೆ ಅರ್ಥ ಶ್ರೀ ಅಂತ ಹೇಳಿದ್ರೆ ಇಲ್ಲೂ ಕೂಡ ಸಂಪತ್ತೆ ಎಂಬುದಾಗಿ ಅರ್ಥ. ಅದನ್ನು ಪರಮಾತ್ಮ ವಿಭಾವನಃ ಅಂತ. ವಿಭಾವನಃ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಅದನ್ನು ವಿವಿಧವಾಗಿ ಕೊಡುತ್ತಾನೆ ಅಂತ. ಯಾಕೆಂದ್ರೆ ಪರಮಾತ್ಮ ಪ್ರತಿಯೊಬ್ಬರಿಗೂ ಸಂಪತ್ತು ಕೊಟ್ಟಿರ್ತಾನೆ. ಒಬ್ಬ ಭಿಕ್ಷೆ ಬೇಡುವವನ ಹತ್ರನೂ ಸಂಪತ್ತಿರುತ್ತೆ, ಒಬ್ಬ ಕೋಟ್ಯಾಧಿಪತಿಯ ಹತ್ತಿರನೂ ಕೂಡ ಸಂಪತ್ತಿರುತ್ತೆ. ಆದರೆ ಸಂಪತ್ತಿನಲ್ಲಿ ವ್ಯತ್ಯಾಸ ಇರುತ್ತೆ. ಯಾಕೆಂದ್ರೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ ವಿವಿಧ ರೀತಿಯಲ್ಲಿ ಪರಮಾತ್ಮ ಆ ಸಂಪತ್ತನ್ನು ನೀಡುತ್ತಾನೆ ಅಂತ. ಹಾಗಾಗಿ ಪರಮಾತ್ಮನಿಗೆ ಶ್ರೀ ವಿಭಾವನಃ ಎಂಬುದಾಗಿ ಹೆಸರು. ಅವರವರ ಯೋಗ್ಯತೆಗೆ ಅನುಸಾರವಾಗಿ ಸಂಪತ್ತನ್ನು ವಿಭಾಗ ಮಾಡಿ ಪರಮಾತ್ಮ ನೀಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶ್ರೀ ವಿಭಾವನಃ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ವಿಭಾ ಅಂತ ಹೇಳಿದ್ರೆ ಕಾಂತಿ ಅಂತ. ವಿಭಾ ಶಬ್ದಕ್ಕೆ ಕಾಂತಿ ಅಂತ. ಯಾಕೆಂದ್ರೆ ಯಾವುದರಿಂದಾಗಿ ನಾವು ವಿಶೇಷವಾಗಿ ಹೊಳಿತೀವೋ, ವಿ ಅಂತ ಹೇಳಿದ್ರೆ ವಿಶೇಷವಾಗಿ, ಭಾ ಅಂತ ಹೇಳಿದ್ರೆ ಭಾತಿ ಹೊಳಿತೀವೋ ಅದು ಕಾಂತಿ ಅಂತ. ಕಾಂತಿಯಿಂದಾಗಿ ನಾವು ಸ್ವಲ್ಪ ಸ್ಪೆಷಲ್ ಆಗಿ ಒಳ್ಳೆ ಹೊಳಿತೀವಿ ನಾಲ್ಕು ಜನರ ಮಧ್ಯೆ. ಪರಮಾತ್ಮ ಶ್ರೀ ವಿಭಾವನಃ ಅಂತ.
ಅಂದ್ರೆ ಲಕ್ಷ್ಮೀದೇವಿಗೆ ಆ ಕಾಂತಿಯನ್ನು ಕೊಟ್ಟು ನಿರಂತರವಾಗಿ ರಕ್ಷಣೆ ಮಾಡ್ತಾ ಇರುವವನು ಅಂತ. ವನಃ ಅಂತ ಹೇಳಿದ್ರೆ ಅವತಿ ಇತಿ ವನಃ ಅಂತ, ರಕ್ಷಣೆ ಮಾಡ್ತಾನೆ ಅಂತ. ಲಕ್ಷ್ಮೀದೇವಿಗೆ ಆ ವಿಶೇಷವಾದಂತಹ ವಿಭಾವನ್ನು, ಕಾಂತಿಯನ್ನು ಕೊಟ್ಟು ನಿರಂತರವಾಗಿ ರಕ್ಷಣೆ ಮಾಡ್ತಾ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೀ ವಿಭಾವನಃ ಎಂಬುದಾಗಿ ಹೆಸರು. ಜಗತ್ತಿನ ಜನರಿಗೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಸಂಪತ್ತನ್ನು ಕೊಟ್ಟು ರಕ್ಷಣೆ ಮಾಡುವವನು ಪರಮಾತ್ಮ. ಹಾಗಾಗಿ ಶ್ರೀ ವಿಭಾವನಃ. ಲಕ್ಷ್ಮೀದೇವಿಗೆ ಆ ವಿಭಾ ಕಾಂತಿಯನ್ನು ಕೊಟ್ಟು ಅವಳನ್ನು ಅವತಿ ರಕ್ಷಣೆ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶ್ರೀ ವಿಭಾವನಃ ಎಂಬುದಾಗಿ ಹೆಸರು. ಹೀಗೆ ಶ್ರೀಧಃ, ಶ್ರೀಶಃ, ಶ್ರೀನಿವಾಸಃ, ಶ್ರೀನಿಧಿ, ಶ್ರೀ ವಿಭಾವನಃ ಎಂಬಂತಹ ಐದು ನಾಮಗಳ ಚಿಂತನೆಯನ್ನು ಇವತ್ತು ನೋಡಿದ್ದೇವೆ. ಮತ್ತೆ ನಾಳೆ ಉಳಿದ ಐದು ನಾಮಗಳು ಮತ್ತೆ ಮುಂದಿನ ಶ್ಲೋಕದ ಚಿಂತನೆ ನಾಳೆ ನಡೆಸೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣ ಮಸ್ತು.